Hi hi hello ನಮಸ್ಕಾರ ಎಲ್ಲರಿಗೂ. Naturespirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ ಪ್ರೀತಿಯ ರಹಸ್ಯ ಸಂದೇಶಗಳ ಬಗ್ಗೆ ರೀಡಿಂಗನ್ನು ತಗೋತಾ ಇದ್ದೀನಿ. ಸೊ ಈ ವಾರಕ್ಕೆ ನಾನು ನಿಮಗೆ ವೀಕ್ಲಿ ಲವ್ ರೀಡಿಂಗ್ ಆಗಲಿ ಅಥವಾ ವೀಕ್ಲಿ ಏಂಜಲ್ ಗೈಡೆನ್ಸ್ ಆಗಲಿ ಕೊಡೋಕ್ಕೆ ಸಾಧ್ಯ ಆಗಲೇ ಇಲ್ಲ. ಸಾರಿ ಟು ಸೇ. ಯಾಕೆ ಅಂದರೆ ತುಂಬ ಬ್ಯುಸಿ ಇದ್ದೀನಿ ನಾನು. ಟೈಮು ಅಪ್ಲೋಡ್ ಮಾಡೋಕ್ಕಾಗಲಿ ವಿಡಿಯೋ ಮಾಡೋಕ್ಕಾಗಲಿ ನನಗೆ ಟೈಮ್ ಸಿಗ್ತಾ ಇಲ್ಲ. ಸೊ ಬೇರೊಂದು ಕೆಲಸದಲ್ಲಿ ನಾನು ತುಂಬ ಬ್ಯುಸಿ ಇರೋದ್ರಿಂದ ಸೊ ನನಗೆ ಅಪ್ಲೋಡ್ ಮಾಡೋಕ್ಕಾಗ್ತಾ ಇಲ್ಲ ಅಥವಾ ವಿಡಿಯೋನೇ ಮಾಡೋಕ್ಕಾಗಿಲ್ಲ ನನಗೆ. ಸೊ ಅದಕ್ಕೆ ಸಾರಿಯನ್ನು ಕೇಳ್ತಾ ನೆಕ್ಸ್ಟ್ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಓಕೆ, ಸೊ ಪ್ರೀತಿಯ ರಹಸ್ಯ ಸಂದೇಶಗಳ ಬಗ್ಗೆ ನಾನು ರೀಡಿಂಗನ್ನು ಮಾಡ್ತಾ ಇದ್ದೀನಿ. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೋನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೇನೇ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್ ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ಬುಕ್ ಮಾಡ್ಕೋಬಹುದು. ಓಕೆ, ಸೊ ಹಿಡನ್ ಟ್ರೂತ್ ಅನ್ನುವಂತಹ ಕಾರ್ಡಿನ ಮೂಲಕವೇ ನಿಮಗೆ ರೀಡಿಂಗನ್ನು ಮಾಡ್ತಾ ಇದ್ದೀನಿ. ಓಕೆ, ಹಾಗೆಯೇ ರೀಡಿಂಗ್ಗಳನ್ನು ತಗೊಳ್ಳೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option. ನಿಮಗೆ ಎರಡು ಆಪ್ಷನ್ ಇದೆ. ಬ್ಲೂ ಕಲರ್ ಇರುವಂತಹ ಪೆನ್ನನ್ನು ನೀವು ಸೆಲೆಕ್ಟ್ ಮಾಡಿಕೊಂಡ್ರೆ ಇದು pile number one. Baby pink colour baby pink colour ಇರುವಂತಹ ಪೆನ್ನನ್ನು ನೀವು ಸೆಲೆಕ್ಟ್ ಮಾಡಿಕೊಂಡ್ರೆ ಇದು ಪೈಲ್ ನಂಬರ್ ಟೂ ಆಗಿರುತ್ತೆ. ಆಯ್ಕೆಯನ್ನು ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನಿಂದ ಆಯ್ಕೆಯನ್ನು ಮಾಡ್ಕೊಳ್ಳಿ. ಈ ಎರಡು ಪೆನ್ಗಳಲ್ಲಿ ನಿಮಗೆ ಯಾವುದು ತುಂಬ ಅಟ್ರಾಕ್ಟ್ ಆಗ್ತಾ ಇರುತ್ತೋ ಆ ಪೆನ್ನನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದು. ಹಾಗೆಯೇ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸನ್ನು ಕ್ಲಿಯರ್ ಆಗಿ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸನ್ನು ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದು. ಓಕೆ, ರೀಡಿಂಗನ್ನು ಶುರು ಮಾಡೋಣ. Okay, let start. So blue colour ಇರುವಂತಹ ಪೆನ್ನನ್ನು ಯಾರೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ ಇದು ಪೈಲ್ ನಂಬರ್ ಒನ್ ಆಗಿರುತ್ತೆ. ನಿಮ್ಮ ಪ್ರೀತಿಯ ವ್ಯಕ್ತಿಯ ರಹಸ್ಯ ಸಂದೇಶಗಳೇನಿರುತ್ತೆ ಅನ್ನೋದನ್ನ ನೋಡೋಣ. Very good. I can't reach out. Okay, first ಕಾರ್ಡ್ಸ್ಗಳನ್ನು ತಗೊಂಬರೋಣ. Okay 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 ಓಕೆ, ಸೊ ನಿಮ್ಮ ಪ್ರೀತಿಯ ವ್ಯಕ್ತಿಯ ರಹಸ್ಯ ಸಂದೇಶಗಳೇನಿರುತ್ತೆ ಅನ್ನೋದನ್ನ ನೋಡ್ತಾ ಹೋಗೋಣ. ಕಾರ್ಡ್ಸ್ಗಳು ರೆಡಿಯಾಗಿದೆ. ಓಕೆ ಓಕೆ ಸೊ ನಿಮ್ಮ ಪರ್ಸನ್ ಮೊದಲನೇದಾಗಿ ಏನು ಹೇಳ್ತಾ ಇದ್ದಾರೆ ಅಂದರೆ, I can't reach out, ನಾನು ನಿನ್ನನ್ನು ತಲುಪೋದಕ್ಕೆ ಸಾಧ್ಯನೇ ಆಗ್ತಾ ಇಲ್ಲ. ಅಂದರೆ ಹಲವಾರು ವಿಚಾರಗಳನ್ನು ಸರಿ ಮಾಡ್ಕೊಳ್ಳೋ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ, ಸರಿ ಮಾಡ್ಕೊಳ್ಳೋಣ ಅಂತ ಹೋಗ್ತಾ ಇದ್ರೆ ಅದು ಯಾಕೋ ನನ್ನ ಕೈಲಿ ಆಗ್ತಾ ಇಲ್ಲ. ಕೆಲವೊಬ್ಬರಿಗೆ ನಿಮ್ಮನ್ನು ಭೇಟಿ ಆಗೋಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಏನೋ ಒಟ್ಟಿನಲ್ಲಿ ನನಗೆ ಕೆಲವೊಂದು ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವುದನ್ನು ಕೂಡ ಕರೆಕ್ಟಾಗಿ ಮಾಡ್ಕೊಳ್ಳೋಕ್ಕೆ ಆಗ್ತಾ ಇಲ್ಲ. ಒಂದು ನಾನು ಅಂದ್ಕೊಂಡಿದ್ದೀನಿ ಇದೆಲ್ಲ ಸರಿ ಮಾಡ್ಕೋಬೇಕು, ಅಲ್ಲೊಂದು ರೀಚ್ ಇದೆ ನನಗೆ, ಈ ಪ್ರೀತಿಯನ್ನು ಸರಿ ಮಾಡಿಕೊಳ್ಳೇಬೇಕು ಅನ್ನುವಂತಹ ಮನಸ್ಥಿತಿ ಇದೆ, ಆದರೆ ಮನಸ್ಥಿತಿಗೆ ತಕ್ಕ ಹಾಗೆ ನಾನು ನಡ್ಕೊಳ್ಳೋಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ನಿಮಗೆ ಕೊಡ್ತಾ ಇರುವಂತಹ ಮೆಸೇಜ್ ಯಾವುದಪ್ಪ ಅಂದರೆ, I wish we could go back. ಅಂದರೆ ನಾವಿಬ್ಬರೂ ಕೂಡ ಹಿಂದೆ ಹೇಗಿದ್ವೋ ಹಾಗೆ ಇರೋದಕ್ಕೆ ನಾನು ಬಯಸ್ತೀನಿ ಅನ್ನುವಂತಹ ಒಂದು ರಹಸ್ಯ ಸಂದೇಶವನ್ನು ಹೇಳ್ತಾ ಇದ್ದಾರೆ. ಯಾಕೆ ಅಂದರೆ ಪ್ರೀತಿಯಲ್ಲಿ ಮಿಸ್ಕಮ್ಯುನಿಕೇಷನ್ಗಳಾದಾಗ ಅಥವಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳಾದಾಗ ಅಥವಾ ಒಂದು ರೀತಿಯ ಲಾಂಗ್ ಡಿಸ್ಟೆನ್ಸ್ ರಿಲೇಷನ್ಶಿಪ್ಪಿನಲ್ಲಿ ಇದ್ದಾಗ ಪ್ರೀತಿಯ ವ್ಯಕ್ತಿಗೆ ಎಲ್ಲ ವಿಚಾರಗಳನ್ನು ಕೂಡ ಹೇಳ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಅಥವಾ ಸರಿ ಮಾಡ್ಕೊಳ್ಬೇಕು ಅನ್ನುವಂತಹ ಕೆಲವೊಂದು ಸಂದರ್ಭಗಳು ಬಂದಾಗ ಅವರು ಏನೇ ಪ್ರಯತ್ನವನ್ನು ಮಾಡ್ತಾ ಇದ್ರೂ ಕೂಡ ಆ ಪ್ರೀತಿಯಲ್ಲಿ ಯಾವುದೇ ರೀತಿಯ ಅಲೈನ್ಮೆಂಟನ್ನು ಮಾಡ್ತಾ ಇರೋಕ್ಕೆ ಸಾಧ್ಯ ಆಗಲ್ಲ. ಅಂತಹ ಸಂದರ್ಭದಲ್ಲಿ ಹಲವಾರು ವಿಚಾರಗಳು ಹಾಗೇನೆ ಮನಸ್ಸಿನಲ್ಲಿ ಹೇಳ್ಕೊತಾ ಇರ್ತಾರೆ, ಬಟ್ ಬಾಯಿ ಬಿಟ್ಟು ಹೇಳ್ಕೊಳ್ಳೋದಕ್ಕೆ ಸಾಧ್ಯ ಆಗಿರಲ್ಲ. ಅಂತಹ ವಿಚಾರದಲ್ಲಿ ಇದು ಕೂಡ ಒಂದಾಗಿರತ್ತೆ. ಅಂದರೆ ಪ್ರೀತಿಯಲ್ಲಿ ನಾವು ಹಿಂದೆ ಹೇಗಿದ್ವೋ ಹಾಗೇ ಇರುವಂತಹ ಪ್ರಯತ್ನವನ್ನು ಮಾಡ್ಬೋದಲ್ವಾ, ನನಗೆ ಆ ರೀತಿ ಇರೋದಕ್ಕೆ ನನಗೆ ಇಷ್ಟ ಆಗತ್ತೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಕಾರ್ಡಿನಲ್ಲಿ ಬಂದಿರುವಂತಹದ್ದು I don't know why this happened. So ನನಗೆ ಗೊತ್ತಾಗ್ತಿಲ್ಲ ಯಾಕಿದೆಲ್ಲ ನಮ್ಮ ಪ್ರೀತಿಯಲ್ಲಿ ಸಂಭವಿಸ್ತಾ ಇದೆ, ಅಥವಾ ಯಾಕೆ ಈ ರೀತಿಯೆಲ್ಲ ಒಂದು ರೀತಿಯಲ್ಲಿ ಅಲೈನ್ಮೆಂಟೇ ಇಲ್ಲದ ಹಾಗೆ ನಮ್ಮ ಪ್ರೀತಿ ನಡ್ಕೊಂಡು ಹೋಗ್ತಾ ಇದೆ ಅನ್ನೋದೇ ನನಗೆ ಅರ್ಥ ಆಗ್ತಾ ಇಲ್ಲ. ಎಷ್ಟೇ ಪ್ರಯತ್ನಗಳನ್ನು ಮಾಡ್ತಾ ಇದ್ದೀನಿ, ಆದರೂ ಕೂಡ ಅದನ್ನು ಸರಿ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಯಾಕೆ ಅನ್ನೋದೇ ನನಗೆ ಅರ್ಥ ಆಗದೇ ಇರುವಂತಹ ವಿಚಾರ ಅನ್ನೋದನ್ನು ಹೇಳ್ತಾ ಇದ್ದಾರೆ. So I need security. So ನನಗೆ ಭದ್ರತೆಗಳು ಬೇಕು, ಪ್ರೀತಿಯ ಭದ್ರತೆ ಬೇಕು. ನಿನ್ನ ಜೊತೆ ಇದ್ದಾಗ ನಾನು ಒಂದು ಸೆಕ್ಯೂರ್ ಅನ್ನುವಂತಹ ಫೀಲ್ ನನಗೆ ಆಗತ್ತೆ ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ. ಓಕೆ, You don't see my tears. ನಿನಗೆ ಗೊತ್ತಾಗ್ತಾ ಇಲ್ಲ ಅಥವಾ ನಿನಗೆ ಕಾಣಿಸ್ತಾ ಇಲ್ಲ, ನಾನು ಅಳ್ತಾ ಇದ್ದೀನಿ ನಿನಗೋಸ್ಕರ, ನಿನ್ನ ಪ್ರೀತಿಗೋಸ್ಕರ ನಾನು ತುಂಬ ಅಳ್ತಾ ಇದ್ದೀನಿ, ಅದು ನಿನಗೆ ಕಾಣಿಸ್ತಾ ಇಲ್ಲ ಅಷ್ಟೇ, ಆದರೆ ನಾನಂತೂ ತುಂಬ ನೋವಿನಲ್ಲಿ ಇದ್ದೀನಿ ಅನ್ನುವಂತಹ ಒಂದು ಮೆಸೇಜನ್ನು ನಿಮಗೋಸ್ಕರವಾಗಿ ಕೊಡ್ತಾ ಇದ್ದಾರೆ. Next, I com I compare others to you. ನಾನು ನಿನ್ನನ್ನು ಬೇರೆಯವರಿಗೆ ಕಂಪೇರ್ ಮಾಡಿ ಮಾತಾಡಿದ್ದೀನಿ ಅಸಹ್ಯವಾದಂತಹ ರೀತಿಯಲ್ಲಿ ಕೆಲವೊಬ್ಬರಿಗೆ, ಆದರೆ ಹರ್ಟ್ ಆಗುವಂತಹ ರೀತಿಯಲ್ಲಿ ಕೆಲವೊಬ್ಬರಿಗೆ ಯೂನಿವರ್ಸಿನಲ್ಲಿ ಪ್ರೀತಿಯ ವ್ಯಕ್ತಿ, ನಿಮ್ಮ ವ್ಯಕ್ತಿ ಮಾತಾಡಿರುವಂತಹ ಸಾಧ್ಯತೆಗಳಿರುತ್ತೆ. ಬೇರೆಯವರಿಗೆ ಕಂಪೇರ್ ಮಾಡಿ ನೀನು ಅವರೇ ಅವರೇ ತರಹನೇ ನೀನು ಇರಬಹುದು ಅನ್ನುವಂತಹ ರೀತಿಯಲ್ಲಿ ಹೇಳಿರುವಂತಹ ಸಾಧ್ಯತೆಗಳಿದೆ. ಅದಕ್ಕೂ ಕೂಡ ಅವರಿಗೆ ಬೇಜಾರಾಗಿದೆ. Because ಈ ಬೇಜಾರಾಗಿದೆ ಅನ್ನುವಂತಹ ವಿಚಾರಗಳು ನಿನಗೆ ಗೊತ್ತಿಲ್ಲ. I know you don't feel the same. ನನಗೆ ಎಲ್ಲ ವಿಚಾರಗಳನ್ನು ರೀಕಾಲ್ ಮಾಡಿ ನಾನು ಬೇಜಾರಾಗ್ತಾ ಇದ್ದೀನಿ, ಕಣ್ಣೀರು ಪಡ್ತಾ ಇದ್ದೀನಿ ಅನ್ನುವಂತಹ ಕೆಲವೊಂದು ಮನಸ್ಸಿನ ಫೀಲಿಂಗ್ಗಳೇ ನಿನಗೆ ಗೊತ್ತಾಗ್ತಾ ಇಲ್ಲ. ನಿನಗೇನು ಅನ್ನಿಸ್ತಾನೆ ಇಲ್ವಲ್ಲ. ನಾನು ಯೋಚನೆ ಮಾಡಿದಂತಹ ರೀತಿ, ನಾನು ಫೀಲ್ ಮಾಡುವಂತಹ ರೀತಿ, ನಾನು ಅಳ್ತಾ ಇರುವಂತಹದ್ದು ಇದ್ಯಾವುದೂ ಕೂಡ ನಿನಗೇನು ಅನ್ನಿಸ್ತಾನೆ ಇಲ್ವಲ್ಲ, ನನಗೆ ಗೊತ್ತು ಅನ್ನೋದನ್ನು ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಕಾರ್ಡಿನಲ್ಲಿ ನಿಮಗೆ ಕೊಡ್ತಾ ಇರೋದು I won't let you down. ನಾನು ನಿನ್ನನ್ನು ನಿರಾಸೆ ಮಾಡೋದಿಲ್ಲ. ನೀನೇನಂತಿದ್ದೆ, ಪ್ರೀತಿಯ ವಿಚಾರದಲ್ಲಿ ಎಲ್ಲವನ್ನ ಸರಿ ಮಾಡ್ಕೋ, ಮತ್ತು ನಂಬಿಕೆ ಇಟ್ಕೋ, ಪ್ರೀತಿಯಲ್ಲಿ ಅನುಮಾನವನ್ನು ಪಡಬೇಡ, ಮತ್ತು ಪ್ರೀತಿಯಲ್ಲಿ ಸ್ವಲ್ಪ ಫ್ರೀಡಮ್ ಕೊಡು, ಉಸಿರುಗಟ್ಟಿಸುವಂತಹ ವಾತಾವರಣದಲ್ಲಿ ನನ್ನನ್ನು ಇಡಬೇಡ ಅಂತ ಏನೆಲ್ಲ ನೀವು ಮಾತಾಡ್ತಾ ಇದ್ರೋ ಅಥವಾ ಏನಿದೆಯೋ ಆ ವಿಚಾರಗಳನ್ನು ಕನ್ವೆ ಮಾಡೋದಕ್ಕೆ ನನಗೆ ಅವಕಾಶವನ್ನು ಕೊಡು ಅಂತ ನೀವೇನು ಕೇಳ್ತಾ ಇದ್ರೋ ಆ ಎಲ್ಲ ವಿಚಾರಗಳ ಬಗ್ಗೆ ಈಗ ಅವರು ಆಲೋಚನೆಯನ್ನು ಮಾಡ್ತಾ ಇದ್ದಾರೆ. ಆದರೆ ಸದ್ಯಕ್ಕೆ ನಿಮ್ಮ ಪ್ರೀತಿಯಲ್ಲಿ ಒಂದು ರೀತಿಯ ಡಿಸ್ಟೆನ್ಸ್ ಆಫ್ ಒಪಿನಿಯನ್ ಇರ್ಬೋದು, ಡಿಸ್ಟೆನ್ಸ್ ಆಫ್ ಫೀಲಿಂಗ್ ಇರ್ಬೋದು, ಒಂದು ರೀತಿಯಲ್ಲಿ ಅಂತಹ ಆತ್ಮೀಯತೆ ನಿಮ್ಮಿಬ್ಬರ ಮಧ್ಯದಲ್ಲಿ ಸದ್ಯಕ್ಕೆ ಇಲ್ಲದೇ ಇರುವಂತಹ ಕಾರಣದಿಂದ ಅವರು ಮನಸ್ಸಿನಲ್ಲಿ ಅಂದ್ಕೊಳ್ಳುವಂತಹ ಮಾತುಗಳು ಈ ರೀತಿಯಾಗಿರತ್ತೆ. ಅಂದರೆ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ, ನಿನ್ನನ್ನು ರೀಚ್ ಮಾಡೋಕ್ಕಾಗ್ತಾ ಇಲ್ಲ, ಮತ್ತು ನಾನು ಹಿಂದೆ ಹೇಗಿದ್ವೋ ಹಾಗಿರೋಣ ಅನ್ನೋದೇ ನನ್ನ ಇಷ್ಟ ಆಗಿರುತ್ತೆ. ಆದರೆ ಈ ಒಂದು ಪ್ರೀತಿಯ ವಿಚಾರದಲ್ಲಿ ಯಾಕೆ ಈ ರೀತಿ ಎಡವಟ್ ಆಗ್ತಾ ಇದೆಯೋ ಅದು ಗೊತ್ತಿಲ್ಲ. ನನಗೆ ನಿನ್ನ ಪ್ರೀತಿಯ ಅವಶ್ಯಕತೆ ಇದೆ, ಅದರಲ್ಲಿ ನಾನು ಸೆಕ್ಯೂರಿಟಿ ಕಾಣ್ತೀನಿ, ಅದು ನನಗೆ ಬೇಕು ಅನಿಸುತ್ತೆ, ಆದರೆ ಅದು ಸಿಗ್ತಾ ಇಲ್ಲ. ಆ ಸಿಗ್ತಾ ಇಲ್ಲ ಅಂತ ನಾನು ಕಣ್ಣೀರು ಹಾಕ್ತಾ ಇದ್ದೀನಿ, ಅದ್ಯಾವುದು ನಿನಗೆ ಅರ್ಥ ಆಗ್ತಾ ಇಲ್ಲ. ಸೊ ನೀನು ಏನು ಹೇಳ್ತಾ ಇದ್ದೋ, ನನಗೆ ಪ್ರೀತಿ ಬೇಕು, ನಿಷ್ಕಲ್ಮಶವಾದ ಪ್ರೀತಿ ಬೇಕು ಅಂತ ನೀನೇನು ಹೇಳ್ತಾ ಇದ್ದೋ ಆ ಪ್ರೀತಿಯನ್ನು ಕೊಡುವಂತಹ ಪ್ರಯತ್ನ ನಾನು ಖಂಡಿತ ಮಾಡ್ತೀನಿ, ನಿನಗಂತೂ ನಾನು ನಿರಾಸೆ ಮಾಡೋದೇ ಇಲ್ಲ ಅನ್ನುವಂತಹ ವಿಚಾರವನ್ನು ಹೇಳ್ತಾ ಇದ್ದಾರೆ. ಇದು ನಿಮ್ಮ ಪ್ರೀತಿಯ ವ್ಯಕ್ತಿಯ ರಹಸ್ಯವಾದಂತಹ ಸಂದೇಶಗಳಾಗಿರತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ take care, bye, go to the next pile number two.
Baby pink colour ಇರುವಂತಹ ಪೆನ್ನನ್ನು ಯಾರೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ ಇವರಿಗೆ ನಿಮ್ಮ ಪ್ರೀತಿಯ ವ್ಯಕ್ತಿಯ ರಹಸ್ಯವಾದಂತಹ ಸಂದೇಶಗಳು ಏನಿರುತ್ತೆ ಅನ್ನೋದ್ರ ಬಗ್ಗೆ ರೀಡಿಂಗನ್ನು ತಗೊಂಬೋಣ. Okay, so spirits please help ಮಾಡಿ spirits, I request you spirits, thank you so much. Okay, very good. ಎರಡು ಕಾರ್ಡ್ಗಳು ಬಂದ್ಬಿಟ್ಟಿದೆ. ಸೊ ಎಲ್ಲ ಕಾರ್ಡ್ಗಳನ್ನ ತಗೊಂಡು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಯಾಕಂದರೆ ಎಕ್ಸ್ಪ್ಲೈನನ್ನು ಮಾಡುವಾಗ ಮತ್ತೆ ಶಫ್ಲಿಂಗ್ ಮಾಡೋದು, ಮತ್ತೆ ತೆಗೆಯೋದು, ಅದು ಒಂದು ಫ್ಲೋನಲ್ಲಿ ಹೋಗಬೇಕು. ಪ್ರೀತಿಯ ಸಂದೇಶಗಳು ಡಿಸ್ಟರ್ಬೆನ್ಸ್ ಇರಬಾರ್ದು, ಹೌದಲ್ವಾ? Correct. Okay, very good. Wow wow wow. ಓಹೋ, ಏನು ಇಷ್ಟೊಂದು ಅರ್ಜೆಂಟಾಗಿ ರಹಸ್ಯ ಸಂದೇಶಗಳನ್ನು ಪೈಲ್ ನಂಬರ್ ಟೂ ಅವರಿಗೆ ನಿಮ್ಮ ಪರ್ಸನ್ಗಳು ಕೊಡ್ತಾ ಇದ್ದಾರೆ ಅನ್ನೋದನ್ನು ನೋಡೋಣ. ಫಾಸ್ಟಾಗಿ ಕಾರ್ಡ್ಸ್ಗಳು ಬರ್ತಾ ಇದೆ, ಸಂದೇಶಗಳು ಬರ್ತಾ ಇದೆ. ಇನ್ನೊಂದು ಎರಡು ಸಂದೇಶಗಳನ್ನು ತಗೋಬಿಡೋಣ ಅಲ್ವಾ? ಓಕೆ, ಯಾಕೆಂದರೆ ವಿಡಿಯೋನ ಮುಗಿಸುವಾಗ ಅಯ್ಯೋ ಇನ್ನೊಂದು ಸ್ವಲ್ಪ ಡೀಟೇಲ್ಸನ್ನು ಕೊಟ್ಟಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತಪ್ಪ ಅಂತ ಅನಿಸ್ಬೋದಲ್ವ ನಿಮಗೆ? Okay okay pile number two ಅವರ ಕಾರ್ಡ್ಸ್ಗಳು ರೆಡಿ ಇದೆ, ರೀಡಿಂಗನ್ನು ನೋಡೋಣ. Okay
Okay, so pile number two ಅವರ ಕಾರ್ಡ್ಸ್ಗಳು ರೆಡಿ ಇದೆ, ರೀಡಿಂಗನ್ನು ನೋಡೋಣ. ನಿಮ್ಮ ಪ್ರೀತಿಯ ವ್ಯಕ್ತಿಯ ರಹಸ್ಯ ಸಂದೇಶ ಏನಿದೆ ಅನ್ನೋದಾದರೆ, I don't want to let you go. ಅಂದರೆ ನಾನು ನಿನ್ನನ್ನು ಹೋಗೋದಕ್ಕೆ ಬಿಡೋದು ಸಾಧ್ಯ ಇಲ್ಲ, ನನ್ನಿಂದ ದೂರ ಹೋಗ್ತೀನಿ ಅಂದರೆ ನಾನು ಹೇಗೆ ಒಪ್ಕೊಳ್ಳೋಕೆ ಸಾಧ್ಯ, ನನಗಿಷ್ಟ ಇಲ್ಲ, ನಾನು ಬಿಡಲ್ಲ ಅನ್ನುವಂತಹ ಒಂದು ವಿಚಾರವನ್ನು ಹೇಳ್ತಾ ಇದ್ದಾರೆ. Next, I wonder how you feel, I wonder how you feel. ನೀವು ಹೀಗೆಲ್ಲ ಹೇಗೆ ಭಾವಿಸ್ತಿದ್ದೀರಾ ಅಂತ ನನಗೆ ತುಂಬ ಆಶ್ಚರ್ಯ ಆಗ್ತಾ ಇದೆ. ಸೊ ನೀವು ನನ್ನ ಬಗ್ಗೆ ಏನು ಅನ್ಕೋತಾ ಇದ್ದೀರಾ, ಇದನ್ನು ಹೀಗೂ ಅನ್ಕೋಬೋದಾ ಅಂತ ನನಗೆ ಆಶ್ಚರ್ಯ ಆಗ್ತಾ ಇದೆ. ನೀವು ನನ್ನನ್ನು ಅರ್ಥ ಮಾಡ್ಕೊಂಡಿರೋದು ಇಷ್ಟೇನಾ ಅನ್ನುವಂತಹ ರೀತಿ ನನಗೆ ತುಂಬ ಆಶ್ಚರ್ಯ ಆಗ್ತಾ ಇದೆ. ಮತ್ತು I miss seeing you, ನಾನು ನಿಮ್ಮನ್ನು ನೋಡಬೇಕು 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 ಅನ್ನುವಂತಹ ಆಸೆ ನಮ್ಮಲ್ಲಿ ಇದ್ರೂ ಕೂಡ ಯಾಕೋ ನೋಡೋಕ್ಕೂ ಆಗ್ತಾ ಇಲ್ಲ. I miss, ನಾನು ಮಿಸ್ ಮಾಡ್ಕೋತಾ ಇದ್ದೀನಿ, ನಿಮ್ಮನ್ನು ನೋಡೋದನ್ನ ಮಿಸ್ ಮಾಡ್ಕೋತಾ ಇದ್ದೀನಿ. ಆದರೆ ನಿಮ್ಮನ್ನು ಎದುರುಗಡೆ ನೋಡೋದು ಮಿಸ್ ಮಾಡಿಕೊಂಡ್ರೂ ಕೂಡ ಕೆಲವೊಂದು ರೀತಿಯಲ್ಲಿ ಇಂಡೈರೆಕ್ಟ್ ಆಗಿ ಮೀಡಿಯಾಗಳೆಲ್ಲ ಮೂಲಕವಾದರೂ ಅವ್ರು ನಿಮ್ಮನ್ನು ನೋಡ್ತಾ ಇರುವಂತಹ ಪ್ರಯತ್ನವನ್ನು ಕೆಲವೊಬ್ಬರಿಗೆ ಮಾಡ್ತಾ ಇರುವ ಸಾಧ್ಯತೆಗಳು ಇರತ್ತೆ. I want you back, ನಾನು ಚೇತರಿಸ್ಕೋತಾ ಇದ್ದೀನಿ. So I want you back ಅಂದರೆ ನಾನು ನಿನ್ನ ಪ್ರೀತಿಗೆ ವಾಪಸ್ ಬರಬೇಕು ಅನ್ನುವಂತಹ ಆಲೋಚನೆಯನ್ನು ಮಾಡ್ತಾ ಇದ್ದೀನಿ. ಯಾಕಂದರೆ ಪ್ರೀತಿಯನ್ನು ಬಿಟ್ಟಿರೋಕ್ಕಾಗಲ್ಲ. ಪ್ರೀತಿಯಲ್ಲಿ ನೀನು ಏನೇನು ಅನ್ಕೋತಾ ಇದೆಯಲ್ಲ, ನನಗೆ ತುಂಬ ಆಶ್ಚರ್ಯ ಆಗ್ತಾ ಇದೆ. ನಾನು ನಿನ್ನನ್ನು ನೋಡಬೇಕು, ಮಾತಾಡಿಸ್ಬೇಕು ಅಂತ ಅನ್ನಿಸ್ತಾ ಇದೆ, ಬಟ್ ಅದು ಆಗ್ತಾ ಇಲ್ವಲ್ಲ ಯಾಕೆ? ನಿನ್ನನ್ನು ನಾನು ನೋಡಬೇಕು ಅಂತ ಅನ್ಕೋತಾ ಇದ್ದೀನಿ. I am recovering, ನಾನು ಚೇತರಿಸ್ಕೋತಾ ಇದ್ದೀನಿ. ಯಾವ ವಿಚಾರಕ್ಕೆ ಅನ್ನೋದು ನಿಮ್ಮ ಪರಿಸ್ಥಿತಿಗಳಿಗೆ ನಿಮಗೆ ಗೊತ್ತಿರುತ್ತೆ. ಕೆಲವೊಬ್ಬರಿಗೆ ಹೆಲ್ತಿಗಿರ್ಬೋದು, ಕೆಲವೊಬ್ಬರಿಗೆ ಮನಿ ಮ್ಯಾಟರ್ಗಳಿಗಿರ್ಬೋದು, ಕೆಲವೊಬ್ಬರಿಗೆ ಬಿಸ್ನೆಸ್ ಇರ್ಬೋದು. ನಾನು ಕೆಲವೊಂದು ವಿಚಾರಗಳಲ್ಲಿ ಚೇತರಿಸ್ಕೋತಾ ಇದ್ದೀನಿ ಅಥವಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳಿಂದ ಚೇತರಿಸ್ಕೋತಾ ಇದ್ದೀನಿ, ಎಲ್ಲವನ್ನ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾನೂ ಇರಬಹುದು. ಓಕೆ, ಸೊ ನೆಕ್ಸ್ಟ್ ಕಾರ್ಡಿನಲ್ಲಿ ನಿಮಗೆ ಬಂದಿರುವಂತಹದ್ದು ಏನಪ್ಪಾ ಅಂದ್ರೆ, you don't share the same value. ನಾನು ಏನೇನು ವಿಚಾರಗಳನ್ನ ಶೇರ್ ಮಾಡ್ಕೋಬೇಕು ಅಂತ ಅನ್ಕೋತಾ ಇದ್ದೀನೋ ಅದೆಲ್ಲವನ್ನ ನೀನು ಶೇರ್ ಮಾಡ್ಕೋಬೇಕು ಅಂತ ನಿನಗೆ ಅನ್ನಿಸ್ತಾ ಇಲ್ವಾ? I don't share the same value. ಕೆಲವೊಂದು ವಿಚಾರಗಳನ್ನ ಶೇರ್ ಮಾಡ್ಕೋಬೇಕು ಅಂತ ನಾವು ಅನ್ಕೋತಿದ್ವಲ್ಲ, ಅದು ಯಾವುದನ್ನೂ ಕೂಡ ನಾವು ಶೇರ್ ಮಾಡ್ಕೋತಾ ಇಲ್ವಲ್ಲ ಸದ್ಯದಲ್ಲಿ ಅನ್ನುವಂತಹ ವಿಚಾರವನ್ನ ಹೇಳ್ತಾ ಇದ್ದಾರೆ. I can't get enough of you. ಇದೆಲ್ಲವನ್ನ ಮುಗಿಸೋದಕ್ಕೆ ಅಥವಾ ಇದೆಲ್ಲವೂ ಸಾಕು ಅಂತ ನನಗೇನು ಅನಿಸಿಲ್ಲ. ಈ ಪ್ರೀತಿಯೇ ಬೇಡ, ಈ ಪ್ರೀತಿಯಿಂದ ದೂರ ಹೋಗ್ಬೇಕು ನಾನು, ಅಥವಾ ಇಲ್ಲೇ ಇಷ್ಟೆಲ್ಲ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ತಾ ಇದೆಯಲ್ಲ, ಅಥವಾ ನೀನೇ ನನ್ನನ್ನು ತಪ್ಪಾಗಿ ಅರ್ಥ ಮಾಡ್ಕೋತಾ ಇದೆಯಲ್ಲ, ಇವೆಲ್ಲ ವಿಚಾರಗಳು ಬೇಜಾರಿದ್ರೂ ಕೂಡ ನಾನು ನಿನ್ನಿಂದ ದೂರ ಹೋಗ್ಬೇಕು ಅನ್ನುವಂತಹ ಮನಸ್ಥಿತಿ ಅಂತೂ ನನಗೆ ಇಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ನೆಕ್ಸ್ಟ್ ಕಾರ್ಡಿನಲ್ಲಿ I don't know how to feel. ಇದೆಲ್ಲವನ್ನ ನಾನು ಹೇಗೆ ತಗೋಬೇಕು, ಈ ಸಿಚುಯೇಷನ್ಸ್ಗಳನ್ನ, ಈ ಪ್ರೀತಿಯ ಈ ಎಲ್ಲ ಸಿಚುಯೇಷನ್ಸ್ಗಳನ್ನ ನಾನು ಹೇಗೆ ತಗೋಬೇಕು, ನಾನು ತಾನೇ ಇದನ್ನ ಎಲ್ಲವನ್ನ ಹೇಗೆ ಫೇಸ್ ಮಾಡಬೇಕು ಅನ್ನೋದೇ ನನಗೆ ಗೊತ್ತಾಗ್ತಾ ಇಲ್ಲ ಅನ್ನುವಂತಹ ಕೆಲವೊಂದು ಇನ್ಫಾರ್ಮೇಶನ್ಸ್ ಅನ್ನ ಕೊಡ್ತಾ ಇದ್ದಾರೆ. ಸೊ ಅಲ್ಲಿಗೆ ಪ್ರೀತಿಯ ವ್ಯಕ್ತಿಯ ರಹಸ್ಯ ಸಂದೇಶವಾಗಿ ಅವ್ರು ಕೊಡ್ತಾ ಇರೋದೇನಂದ್ರೆ, ನಿಮ್ಮನ್ನ ಬಿಟ್ಟು ನಾನು ಹೋಗೋದಕ್ಕೆ ಇಷ್ಟಪಡಲ್ಲ, ನನ್ಗಿಷ್ಟ ಇಲ್ಲ. ಆದ್ರೆ ನೀವೇನ್ ನನ್ನನ್ನು ಅರ್ಥ ಮಾಡ್ಕೋತಾ ಇದ್ದೀರಲ್ಲ, ಅದು ನನಗೆ ಅಶ್ಚ ಆಶ್ಚರ್ಯ ಆಗ್ತದೆ. ಇದೇ ನೀವು ನನ್ನನ್ನು ಈ ರೀತಿ ಅರ್ಥ ಮಾಡ್ಕೋತಾ ಇದ್ದೀರಾ, because ನೀವು ಅವ್ರ ಜೊತೆಯಲ್ಲಿ ಇದ್ದಾಗ ಅವ್ರು ಅನ್ಕೊಂಡಿದ್ರು ನೀವು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀರಾ ಅಂತ. ಬಟ್ ಯಾವಾಗ ನೀವು ಬೇರೆ ರೀತಿಯಲ್ಲಿ ಸಿಚುಯೇಷನ್ಸ್ಗಳು ಬರ್ತಾ ಇದೆ ಅಥವಾ ನೀವು ಬೇರೆ ರೀತಿಯಲ್ಲಿ ಮಾತುಗಳನ್ನ ಆಡೋದಕ್ಕೆ ಅಥವಾ ನಡವಳಿಕೆಗಳನ್ನ ಮಾಡೋದಕ್ಕೆ ಶುರು ಮಾಡಿದ್ರು, ನನಗೆ ಯಾಕೋ ಆಶ್ಚರ್ಯ ಅಂತ ಹೇಳ್ತಾ ಇದ್ದಾರೆ. ಸೊ ನಾನು ನಿನ್ನನ್ನು ನೋಡ್ಬೇಕು ಅನ್ಕೋತಾ ಇದ್ದೀನಿ, ಅಥವಾ ಕೆಲವೊಂದು ವಿಚಾರಗಳನ್ನ ಎಲ್ಲವನ್ನ ಸರಿ ಮಾಡ್ಕೋಬೇಕು ಅನ್ಕೋತಾ ಇದ್ದೀನಿ, ಆದ್ರೆ ಅದಾಗ್ತಾ ಇಲ್ಲ. ಎಷ್ಟು ವಿಚಾರಗಳಲ್ಲಿ ನಾನು ಶೇರ್ ಮಾಡ್ಕೋಬೇಕು ಅಂತ ಅನ್ಕೋತಾ ಇದ್ದೀನಿ, ಫೀಲಿಂಗ್ಗಳನ್ನ ಶೇರ್ ಮಾಡ್ಬೇಕಂತ, ಅದು ಕೂಡ ಆಗ್ತಾ ಇಲ್ಲ. ಸೊ ನನ್ಗೆ ಇದನ್ನ ಬಿಟ್ಟು ಹೋಗುವಂತಹ ಮನಸ್ಸಿಲ್ಲ, ಮತ್ತೆ ಇದೆಲ್ಲವನ್ನ ಸಹಿಸುವಂತಹ ಶಕ್ತಿಯು ನನ್ನಲ್ಲಿ ಇಲ್ಲ ಅನ್ನುವಂತಹ ಕೆಲವೊಂದು ವಿಚಾರಗಳನ್ನ ಹೇಳ್ತಾ ಇದ್ದಾರೆ. ಸೊ ಕಮೆಂಟ್ ಅಲ್ಲಿ ನೀವು ಹೇಳ್ತೀರಾ, ಅಲ್ಲಿಗೆ ಹ್ಯಾಸ್ it is ಕಾರ್ಡಿನಲ್ಲಿ ಹೇಗೆ ಬಂದಿತ್ತು ಹಾಗೆಯೇ ಹೇಳ್ಬೇಕು ಅಂತ. ಯಾವಾಗ್ಲೋ ಒಂದು ಬಾರಿ ನಾನು ಈ ಹಿಡನ್ ಟ್ರೂತ್ ಕಾರ್ಡಿನಲ್ಲಿ ನಾನು ಮೆಸೇಜ್ ತಗೊಂಡಾಗ ಹೇಳ್ತಾ ಇದ್ರಿ. ಸೊ ಒಂದು ಪದಕ್ಕೆ ಒಂದೇ ಅರ್ಥಗಳು ಇರುವುದಿಲ್ಲ. ಒಂದು ರೀಡಿಂಗನ್ನು ಮಾಡುವಾಗ ಕೆಲವೊಂದು ಇನ್ಫಾರ್ಮೇಶನ್ಸ್ಗಳು ಸಡನ್ ಆಗಿ ಯಾವುದನ್ನ ಹೇಳಬೇಕು, ಈ ಒಂದು ಸಿಚುಯೇಷನ್ಸ್ಗೆ ಈ ವ್ಯಕ್ತಿ ಇದನ್ನೇ ಹೇಳ್ತಾ ಇದ್ದಾರೆ ಅನ್ನುವಂತಹ ಒಂದು ಥಾಟ್, ಒಂದು ಮೈಂಡಿನಲ್ಲಿ ಕೆಲವೊಂದು ಇನ್ಫಾರ್ಮೇಶನ್ಸ್ಗಳು ಸಡನ್ ಆಗಿ ಬಂದಾಗ ಈ ಒಂದು ಇನ್ಫಾರ್ಮೇಶನ್ಸ್ನ ಜೊತೆಗೆ ಅದನ್ನು ಹೇಳಬೇಕಾಗತ್ತೆ. ಸೊ ಟ್ಯಾರೋ ಕಾರ್ಡ್ ಅಂದರೆ ಕಾರ್ಡಿನಲ್ಲಿ ಏನು ಬರುತ್ತೋ ಅದರ ಜೊತೆಗೆ ನಮಗೆ ಏನು ಫೀಲ್ ಆಗತ್ತೋ, ಅಂದರೆ ಆ ವ್ಯಕ್ತಿ ಇದನ್ನೇ ಹೇಳ್ತಾ ಇದ್ದಾನೆ ಅನ್ನುವಂತಹ ಫೀಲ್ ಏನಾಗುತ್ತೋ ಅದು, ಅಥವಾ ಸ್ಪಿರಿಟ್ಸ್ಗಳು ಇದನ್ನು ಹೇಳಿ ಅಂತ ಏನು ಹೇಳ್ತಾರೋ ಅದನ್ನು ಹೇಳಿರ್ತೀವಿ ಅಷ್ಟೇ. ಅಥವಾ ಕಾರ್ಡಿಗೂ ಮತ್ತು ನೀವು ಹೇಳೋದಕ್ಕೂ ಬೇರೆ ಬೇರೆ ಇರುತ್ತಾ ಅನ್ನೋದಾದರೆ ಖಂಡಿತವಾಗಿಯೂ ಕಾರ್ಡಿಗೂ ಮತ್ತು ನಾವು ಹೇಳೋದಕ್ಕೂ ಖಂಡಿತವಾಗಿಯೂ ಬೇರೆ ಬೇರೆ ಅರ್ಥ ಇರೋದಿಲ್ಲ. ಅವರ ಮನಸ್ಥಿತಿಗಳು ಏನಿರುತ್ತೋ, ಅವರ ಎನರ್ಜಿಯ ಫೀಲಿಂಗ್ಸ್ಗಳು ಏನಿರುತ್ತೋ ಅದನ್ನಷ್ಟೇ ನಾವು ಹೇಳೋ ಪ್ರಯತ್ನವನ್ನ ಮಾಡ್ತಿರ್ತೀವಿ. ಕಾರ್ಡಿನಲ್ಲೂ ಅದೇ, ಅವರ ಫೀಲಿಂಗಲ್ಲೂ ಅದೇ ಆಗಿರತ್ತೆ. ಓಕೆ, ಸೊ ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಚೆಕ್ಕಿ, ಬಾಯ್.